ರಾಣಿ ಜೇನನ್ನ ಹೇಗೆ ಬೆಳೆಸಲಾಗುತ್ತದೆ ನಿಮಗೆ ಗೊತ್ತಾ? ರಾಣಿಯಾಗಲು ಉದ್ದೇಶಿಸಲಾದ ಮೊಟ್ಟೆಗಳನ್ನ ರಾಣಿ ಕೋಶಗಳಲ್ಲಿ ಸಂಗ್ರಹಣೆ ಮಾಡಲಾಗುತ್ತದೆ. ಅವು ಸಾಮಾನ್ಯಕ್ಕಿಂತ ದೊಡ್ಡದಾಗಿದ್ದು ಜೇನುಗೂಡಿನಲ್ಲಿರುವ ಲಂಬಕೋಶಗಳಾಗಿವೆ. ಮೊಟ್ಟೆಯೊಡೆದ ನಂತರ ರಾಣಿಯಾಗುವ ಜೇನಿಗೆ ರಾಯಲ್ ಜೆಲ್ಲಿ ಎನ್ನುವ ವಿಶೇಷ ಆಹಾರವನ್ನು ನೀಡಲಾಗ್ತದೆ. ರಾಯಲ್ ಜೆಲ್ಲಿಯು ಕೆಲಸಗಾರರ ಲಾಲಾರಸ ಗ್ರಂಥಿಗಳಿಂದ ಉತ್ಪತ್ತಿಯಾಗುವಂತಹ ಒಂದು ವಸ್ತುವಾಗಿದೆ. ಜೇನುತುಪ್ಪ ಅಂದ್ರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ದೇಹಕ್ಕೆ ಅಗತ್ಯವಾಗಿರುವ ಜೇನು ಅನಾದಿ ಕಾಲದಿಂದಲೂ ಬಳಕೆಯಲ್ಲಿದೆ. ಹಾಗಿದ್ರೆ ನಾವು ತಿನ್ನುವಂತಹ ಜೇನುತುಪ್ಪ ಹೇಗೆ ತಯಾರಾಗ್ತದೆ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಕೆಲಸಗಾರ ಜೇನುನೊಣಗಳು ಪರಾಗವನ್ನ ತಮ್ಮ ಪರಾಗ ಬುಟ್ಟಿಗಳಲ್ಲಿ ಸಂಗ್ರಹಣೆ ಮಾಡುತ್ತವೆ ಮತ್ತು ಜೇನುಗೂಡಿಗೆ ಒಯ್ಯುತ್ತವೆ. ಜೇನುನೊಣಗಳು ಸಂಗ್ರಹಿಸಿದ ಮಕರಂದವನ್ನ ಜೇನುಗೂಡಿನಲ್ಲಿರುವ ಕೋಶಗಳಲ್ಲಿ ಹುದುಗಿಸಲು ಅವಕಾಶ ಮಾಡಿಕೊಡುತ್ತದೆ. ಈ ಪ್ರಕ್ರಿಯೆಯಿಂದ ಮಕರಂದವು ಹೆಚ್ಚು ಪೋಷಕಾಂಶಗಳಿಂದ ಸಮೃದ್ಧಿಯಾಗುತ್ತದೆ. ಅಲ್ಲದೆ ಹಾಳಾಗದಂತೆ ತಡೆಯಲು ಪ್ರತಿಜೀವಕಗಳನ್ನ ಮತ್ತು ಕೊಬ್ಬಿನಾಮ್ಲಗಳನ್ನ ಉತ್ಪಾದಿಸುತ್ತದೆ. ಅಪೀಸ್ನ ಎಲ್ಲ ಜಾತಿಗಳ ಜೇನುತುಪ್ಪವನ್ನ ಸ್ಥಳೀಯ ಜನರು ಸೇವಿಸಲು ಸಂಗ್ರಹಣೆ ಮಾಡುತ್ತಾರೆ. ಅದರಲ್ಲೂ ವಾಣಿಜ್ಯ ಉದ್ದೇಶಗಳಿಗಾಗಿ ಜೇನುತುಪ್ಪವನ್ನ ಕೊಯ್ಲು ಮಾಡುವ ಜಾತಿಗಳೆಂದರೆ ಮಲ್ಲಿಫೆರಾ ಮತ್ತು ಸೆರೆನಾ ಮಾತ್ರ. ನಿಮಗೆ ಗೊತ್ತಿರಲಿ, ಈ ಜೇನುನೊಣಗಳನ್ನ ಪ್ರಾಚೀನ ಕಾಲದಿಂದಲೂ ಚೀನಿಯರು ಮತ್ತು ಈಜಿಪ್ಟಿನವರು ಆಹಾರವಾಗಿ ಸೇವನೆ ಮಾಡ್ತಾ ಇದ್ರು. ಯಾಕಂದ್ರೆ ಅವುಗಳು ಪೌಷ್ಟಿಕವಾಗಿವೆ ಮತ್ತು ಟೇಸ್ಟಿ ಅಂತ. ಇಂಡೋನೇಷ್ಯಾ, ಮೆಕ್ಸಿಕೋ, ಥೈಲ್ಯಾಂಡ್ ಮತ್ತು ಅನೇಕ ಆಫ್ರಿಕನ್ ದೇಶಗಳಲ್ಲೂ ಇನ್ನು ಯುನಾನ್ ಸೇರಿದಂತೆ ಚೀನಾದ ಹಲವು ಭಾಗಗಳಲ್ಲಿ ವಯಸ್ಕ ಕಾಡು ಜೇನುನೊಣಗಳನ್ನ ಆಹಾರವಾಗಿ ತಿಂತಾ ಇದ್ರು. ಯುನಾನ್ ಮೂಲದ ಸ್ಪೆಷಲ್ ರೆಸ್ಟೋರೆಂಟ್ನಲ್ಲಿ ಜೇನುನೊಣಗಳನ್ನ ಉಪ್ಪು ಮತ್ತು ಮೆಣಸಿನಕಾಯಿಯೊಂದಿಗೆ ಡೀಪ್ ಫ್ರೈಡ್ ಮಾಡಿ ಕೊಡಲಾಗ್ತಾ ಇತ್ತು. ಇದನ್ನ ಸಿ ಎನ್ ಎನ್ನಲ್ಲಿ ಈ ಸ್ಟ್ರೀಟ್ ಖಾದ್ಯವನ್ನ ಶಾಂಘೈನ ವಿಲಕ್ಷಣ ಆಹಾರ ಎಂದು ವಿವರಿಸಿದ್ದಾರೆ.